ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ BK News Kannada. ನಾನು ರೋಹಿಣಿ ದೊಡ್ಮನಿ.
ವಿಜಯಪುರ ಜಿಲ್ಲೆ ಬಾಗೇವಾಡಿ ತಾಲೂಕಿನ ಗಣಿ ಎಲ್ಲಮ್ಮ ದೇವಿ ದೇವಸ್ಥಾನದ ಜಾತ್ರೆಯನ್ನು ಅತಿ ವಿಜೃಂಭಣೆಯಿಂದ ಜರುಗಿತು. ಅನೇಕ ಕಾರ್ಯಕ್ರಮಗಳೊಂದಿಗೆ ಪಲ್ಲಕ್ಕಿ ರಥೋತ್ಸವ ಹಾಗೂ ಯಲ್ಲಮ್ಮ ದೇವಿಯ ಮೂರ್ತಿಯನ್ನು ಮೆರವಣಿಗೆಯ ಮೂಲಕ ಸಾಗಿತು. ಸಾವಿರಾರು ಭಕ್ತರೊಂದಿಗೆ ಜಯಘೋಷ ಹಾಕುತ್ತಾ ತೆರಳಿದರು. ಅದಾದ ನಂತರ ಊರಿನ ಗ್ರಾಮಸ್ಥರೆಲ್ಲ ಸೇರಿ ಅದ್ದೂರಿಯಾಗಿ ಜಾತ್ರೆಯನ್ನು ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಯಲ್ಲಮ್ಮ ದೇವಿ ಕಮಿಟಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ಊರಿನ ಹಿರಿಯ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ನಿಡಗುಂದಿ ಅಂದ್ರೂ ನಡೀತದೆ, ಏನ್ ತೊಂದ್ರೆ ಇಲ್ಲ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ BK News. ನಾನು ಪ್ರಭು ಕುಮಟಗಿ. ಇವತ್ತು ವಿಜಯಪುರ ಜಿಲ್ಲೆ ಬಾಗೇವಾಡಿ ತಾಲೂಕಿನ ಒಂದು ಗಣಿ ಗ್ರಾಮದ ಎಲ್ಲಮ್ಮ ದೇವಿ ಜಾತ್ರಾ ಮಹೋತ್ಸವದಲ್ಲಿದ್ದೀನಿ. ಇವತ್ತು ನೋಡ್ತಾ ಇರ್ಬೋದು ಯಾವ ರೀತಿ ಒಂದು ಜನಸಾಗರವನ್ನು ಹರಿದು ಬಂದೈತಿ. ಯಾಕಪ್ಪ ಅಂತಂದ್ರೆ ಇವತ್ತು ಎಲ್ಲಮ್ಮ ದೇವಿ ಜಾತ್ರಾ ಮಹೋತ್ಸವ ಅಂಗವಾಗಿ ಇವತ್ತು ಸಾಕಷ್ಟು ಭಕ್ತರು ಸೇರಿದ್ದಾರೆ. ಸತತವಾಗಿ 5 ದಿನಗಳ ಕಾಲ ಇವತ್ತು ಜಾತ್ರಾ ನಡೆದಿದೆ. ಅದೇ ರೀತಿಯಾಗಿ ಇಲ್ಲಿ ಕಮಿಟಿಯವರು ಕೂಡ ಇದ್ದಾರೆ, ಅವರನ್ನ ಕೂಡ ನಾವು ಮಾತಾಡ್ಸೋಣ. ನಮಸ್ಕಾರ.
ನಮಸ್ಕಾರ.
ಈಗ ಎಷ್ಟು ದಿನ ಆಯ್ತು ಜಾತ್ರೆ ನಡೆಯಕತ್ತು?
ಇದು ಅಂದಾಜು ಒಂದು 50-60 ವರ್ಷದಿಂದ ನಡೀತಾ ಇದೆ ರೀ.
ಹಾ ರೀ.
ಗಣಿ ಎಲ್ಲಮ್ಮ ದೇವಸ್ಥಾನ.
ಹಾ ರೀ.
ಬಿಜಾಪುರ ತಾಲೂಕಲ್ಲಿ ಗಣಿ ಎಲ್ಲಮ್ಮ ದೇವಸ್ಥಾನ ಅಂದ್ರೆ ಅತಿ ಫೇಮಸ್. ಇದು ಅಂದ್ರೆ ಈಗ ಕೃಷ್ಣಾ ನದಿಯ ದಂಡೆಯಲ್ಲಿ ಇತ್ತು ಮೊದಲು. ಕೃಷ್ಣಾ ದಂಡೆಯಲ್ಲಿ ಇತ್ತು 50 ವರ್ಷಗಳ ಹಿಂದೆ. ಅಲ್ಲಿ ಒಂದು ನಾವು 30-40 ವರ್ಷ ಜಾತ್ರೆ ಮಾಡಿದೆವು. ಪ್ರತಿ ಸರಿ ನೀರು ಪಕ್ಕದಾಗ ಇರೋದು, ಎಲ್ಲಾರು ಬಂದು ಆ ಗುಡ್ಡ ಇದ್ರೊಳಗೆಲ್ಲ ಇಳಿದು 5 ದಿವಸ ಜಾತ್ರೆ ಮಾಡುದು. ಒಂದ್ ದಿವಸ, ಒಂದ್ 2 ದಿವಸ ಕಾರ್ಯಕ್ರಮ ಮಾಡುದು, ನಾಟಕ ಮಾಡುದು, ಎಲ್ಲ ಮಾಡುದು, ದೇವಿಗೆ ಅಲಂಕಾರ ಮಾಡುದು, ದೇವಿ ಪೂಜೆ ಮಾಡುದು, ಇವೆಲ್ಲ ಜಗ ತುಂಬಿಸ್ಕೊಳ್ಳೋದು, ಮುತ್ತು ಕಟ್ಟಿಕೊಳ್ಳೋದು, ಈಗ ಎಲ್ಲ ಇದೆಲ್ಲ ಕಾರ್ಯಕ್ರಮ ಮಾಡ್ತೀವಿ, ಮಾಡತ್ತಾನೆ ಇರ್ತಿತ್ತು. ಆ ಗುಡ್ಡಗಾಡ ಇರೋದ್ರಿಂದ ಕೃಷ್ಣಾ ನದಿಯ ಎತ್ತರ ಜಾಸ್ತಿ ಮಾಡಿದ್ರಿಂದ ಆ ಕೃಷ್ಣಾ ಗುಡಿ, ಎಲ್ಲಮ್ಮನ ಗುಡಿ ಮುಳುಗಿ ಹೋಯ್ತು. ಮುಳುಗೋ ಟೈಮ್ದಲ್ಲಿ ನಾವು ಅದೊಂದು ದೇವರ ಈ ಗಣಿ ಗ್ರಾಮಕ್ಕೆ ಶಿಫ್ಟ್ ಮಾಡಿದ್ವು. ಗಣಿ ಗ್ರಾಮ 2.5-3 ಕಿಲೋಮೀಟರ್. ಆ ಗ್ರಾಮದಲ್ಲಿ ಎಲ್ಲಮ್ಮನ ಜಾಗ, ಎಲ್ಲಮ್ಮನ ದೇವರ ಜಾಗ ಇತ್ತು. ಆ ಜಾಗದಲ್ಲಿ ಶಿಫ್ಟ್ ಮಾಡ್ಬೇಕಂತ ಎಲ್ಲಾರು ನಮ್ಮ ಕಮಿಟಿಯವರು ಎಲ್ಲಾರು ವಿಚಾರ ಮಾಡಿ ಒಂದು ಒಮ್ಮತದಿಂದ ನಾವು ಗಣಿ ಗ್ರಾಮಕ್ಕೆ ಶಿಫ್ಟ್ ಮಾಡಿದೆವು. ಶಿಫ್ಟ್ ಮಾಡಿ ಈಗ ಮತ್ತೆ ಸುಮಾರು ಒಂದು 30 ವರ್ಷ ಎಲ್ಲ ಬಂತು ನಾವಿಲ್ಲಿ ಶಿಫ್ಟ್ ಮಾಡಿ. ಈಗ ಯಥಾ ಪ್ರಕಾರ ನಾವು ಪ್ರತಿ ವರ್ಷ ಜಾತ್ರೆ ಗೀತ್ರೆ ಅದನ್ನ ಮಾಡ್ಕೋತೇ ಬಂದೆವು. ಈ ಭಕ್ತಾದಿಗಳು ಬಿಜಾಪುರ, ಸಿಂದಗಿ, ಇಂಡಿ, ಬಾಗೇವಾಡಿ, ಸೋಲಾಪುರ, ಬೆಳಗಾವ, ಹೈದರಾಬಾದ್, ಬಾಂಬೆ, ಹಿಂಗೆ ಎಲ್ಲಾ ಕಡೆದು ಭಕ್ತರು ಬರ್ತಾರೆ. ವರ್ಷ ಬಂದು ತಮ್ಮ ತಮ್ಮ ಇರುದು ಜನರಿಗೆ ಇರ್ಲಕ್ಕಾಗಿ ನಾವು ಎಲ್ಲಾ ಟೆಂಟ್ಗಳನ್ನು ಅವ್ರಿಗೆಲ್ಲ ವ್ಯವಸ್ಥೆ ಮಾಡ್ತೀವಿ, ನೀರಿನ ವ್ಯವಸ್ಥೆ ಮಾಡ್ತೀವಿ, ಮತ್ತೆ ಅವ್ರಿಗೆ ಏನ್ ಬೇಕು ಸೌಲಭ್ಯಗಳನ್ನೆಲ್ಲ ಮಾಡ್ತೀವಿ, ವ್ಯವಸ್ಥೆಗಳನ್ನ ಮಾಡ್ತೀವಿ. ಅವ್ರು ನೀವು ಈಗ ಬೇಕಾದ ಸೌಲಭ್ಯಗಳು ಮಾಡ್ತೀವಿ. ಅವ್ರಿಗೆ ಇರಾಕ ಒಂದು ಟೆಂಟ್ ಅಂದ್ರದ ವ್ಯವಸ್ಥೆನೂ ಮಾಡ್ತೀವಿ. ಅವರು ಒಂದು ಇಡೀ ತಮ್ಮ ಕುಟುಂಬ ಸಹಿತ, ಮನೆ ಸಮೇತ, ಗ್ಯಾಸ್ ಹಿಡ್ಕೊಂಡ್ ಸಹಿತ ಎಲ್ಲ ತಂದು 5 ದಿವಸ ಜಾತ್ರೆ ಮಾಡ್ತಾರ ಅವ್ರು. ಎಲ್ಲರೂ ಜಾತ್ರೆ ಮಾಡ್ತಾರ. ಅವ್ರ ಜೋಡಿ ನಾವು ಮಾಡ್ತೀವಿ. ಕಮಿಟಿಯವರು ಎಲ್ಲ ಪರಿಶ್ರಮದಿಂದ ಎಲ್ಲ ಕ್ಲೀನ್ ಮಾಡಿಸೋದು, ಸ್ವಚ್ಛ ಮಾಡಿಸೋದು, 5 ದಿವಸ ಮೊದಲೇ, ಒಂದ್ ತಿಂಗಳ ಮೊದಲೇ ಮುಂಚಿತವಾಗಿ ಎಲ್ಲ ಮಾಡೋದು, ಮುಂಚಿತವಾಗಿ ಎಲ್ಲ ಮಾಡ್ತಾರ ಹುಡುಗರು. ಅವರೆಲ್ಲರೂ ಕಮಿಟಿ ಸದಸ್ಯರು, ಯುವಕರು ಇದ್ದಾರೆ, ಹಳಬರು ಇದ್ದಾರೆ, ಎಲ್ಲಾರು ಇದ್ದಾರೆ. ಯುವಕರು ಎಲ್ಲಾರು ಕೂಡಿ ಒಗ್ಗಟ್ಟಾಗಿ ಎಲ್ಲ ಜಾತ್ರೆ ಅಗದಿ ವಿಜೃಂಭಣೆಯಿಂದ ನಡೆಸ್ತಾ ಇದೆ. ಈಗಾದ್ರೂ ನಡೀತದ, ಮೊದಲಾದ್ರೂ ನಡೆದಿದೆ. ಅದನ್ನು ಮುಂದೆ ಹಿಂಗ ಅಂತೇಳಿ ಆ ಕೃಷ್ಣಾ ನದಿಯಲ್ಲಿ ದೇಸಾಯಿಯವರ ಜಾಗದಲ್ಲಿ ಇತ್ತು ಮೊದಲ. ಅದನ್ನ ಮುಂದೆ ನಾವು ಮುಳುಗಡೆ ಆದ ನಂತರ ಅದನ್ನ ನಾವು ಕಮಿಟಿಯಿಂದ ಸ್ವಂತನೇ ಒಂದು ಪರ್ಚೇಸ್ ಜಾಗವನ್ನು ಖರೀದಿ ಮಾಡಿ ಆ ಜಾಗದಲ್ಲಿ ನಾವು ಗುಡಿಯನ್ನು ಕಟ್ಟಿದೆವು. ಸ್ವಲ್ಪ ದಿವಸ ಹಾಗೆ ಇಟ್ಟೆವು. ಆಮ್ಯಾಗ ಗುಡಿ ಕಟ್ಟಿ ಸಾವಕಾಶ ಈ ಗುಡಿ ಕಟ್ಟಿ ಒಂದ್ ದಿವಸ ಅಕ್ಕಿ ಬಾಗಲ ತೆಗೆದಿಲ್ಲ, ಬಾಗಲ ಮುಚ್ಚಿ ಬಿಡ್ತದ. ಎಲ್ಲಾರು ತಮ್ಮ ತಮ್ಮ ಮನೆಗೆ ಹೋಗ್ತಾರ. ದೇವರದೆಲ್ಲ ಜಗಳನ್ನೆಲ್ಲ ಅರಿವಿಯಲ್ಲಿ ಕಟ್ಟಿಡ್ತಾರ, ಓಪನ್ ಇಡಂಗಿಲ್ಲ, ಮುಚ್ಚಿ ಇಡ್ತಾರ. ಅದು ಮತ್ತೆ ಅಲ್ಲಿಂದ ಮುತ್ತೈದೆ ಆಗ್ತಾಳ್ರಿ ಮುಂದ. ಅಕ್ಕಿ ಮರುದಿವ್ಸ ಮುತ್ತೈದೆ ಆಗ್ತಾಳ. ಮುತ್ತೈದೆ ಆದಾಗ ನಾವು ಅದನ್ನೆಲ್ಲ ತೆಗಿತೇವೆ. ಮತ್ತೆ ಜಾಗ ಎಲ್ಲ ತೆಗೆದು ಅದಕ್ಕೆಲ್ಲ ಏನಂದ್ರ ಪೂಜೆ ಗೀಜೆ ಮಾಡ್ಕೊಂಡು ದೇವ್ರಿಗೆ ಭೇಟಿಯಾಗಿ ಬಾಗಲ ತೆಗಿತಾರ. ಆಕ್ಚುಲಿ ಮುತ್ತೈದೆ ಅವಾಗ ಮುತ್ತೈದೆ ಆಗಿರ್ತಾಳೆ. ಮುತ್ತೈದೆ ಆದ್ರೂ ಸಹಿತ ಏನಾಕದ, ಮುತ್ತೈದೆ ಯಥಾ ಪ್ರಕಾರ ಅಂದ್ರೆ ಒಂದ್ ತಿಂಗಳ ಹೋಗ್ತದ. ಮುಂದಿನ ಹುಣ್ಣಿಮೆ ತಕ ಮುತ್ತೈದೆ ಆಗ್ತಾಳ್ರಿ. ಆದ್ರೂ ನಾವ್ ಏನ್ ಮಾಡ್ತೇವೆ, ಕೆಲವರು ಊರಿಗೆ ಹೋಗೋರು ಇರ್ತಾರ, ಮಾಡೋರ್ ಇರ್ತಾರ ಅಂತೇಳಿ ಅವ್ರಿಗೆ ಮುತ್ತೈದೆ ಇದು ಕೊಡ್ತೀವಿ. ಮತ್ತ ಮುಚ್ಚು ಬಾಗಿನ, ತೆರೆದ ಬಾಗಿನ ಅಂತ ಕೊಡ್ತೀವಿ. ಮುಚ್ಚು ಬಾಗಿನ ಅಂದ್ರೆ ಏನ್ರಿ, ಕಂಪಲ್ಸರಿ ದೇವ್ರಿಗೆ ಬರ್ಬೇಕು ವರ್ಷಿಗೆ. ತೆರೆದ ಬಾಗಿನ ಅಂದ್ರೆ ಬರ್ಬೋದು, ಬಿಡ್ಬೋದು, ಅವ್ರ ಮರ್ಜಿ. ಹಿಂಗೆ ಎರಡು ಬಾಗಿನ ಕಾರ್ಯಕ್ರಮ ನಾವು ಮೂರನೇ ದಿವಸ ಮಾಡ್ತೇವೆ. ಮಾಡಿ ಮೂರನೇ ದಿವಸ ನಾಟಕ ಈ ಊರಿನವ್ರದೇ ಸಂಬಂಧಪಟ್ಟ ಇಲ್ಲೆಲ್ಲ ಏರಿಯಾಗೆ ಸಂಬಂಧಪಟ್ಟವ್ರು ಒಂದು ನಾಟಕ ಒಂದು ಮಾಡ್ತೇವೆ ಅವತ್ತು ಮನರಂಜನೆ ಕಾರ್ಯಕ್ರಮ. ಮರುದಿನಾಗಲ ಎಲ್ಲಾರು ಇದು ಮಾಡ್ತಾರೆ. ಐದನೇ ದಿವಸ ಮುಂಜಾನೆ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಐದನೇ ದಿವಸ ಕೊನೆಗೆ ಹೋಗ್ತದೆ ದೇವಸ್ಥಾನದ.
ಸವದತ್ತಿ ಎಲ್ಲಮ್ಮ, ಈ ಎಲ್ಲಮ್ಮ ಏನು ವ್ಯತ್ಯಾಸ?
ಸವದತ್ತಿ ಎಲ್ಲಮ್ಮ ಇವರು ಎರಡು ಒಂದೇ ರೀ. ಈಕಿ ಸ್ವಲ್ಪ ಉಗ್ರ ದೇವ್ರು, ಆ ಎಲ್ಲಮ್ಮ ಸೌಮ್ಯ. ಸೌಮ್ಯ. ಅಲ್ಲಿ ಏನು ಕಪ್ಪು ಕಡಿ ನಡೆಯಲ್ಲ. ದೊಡ್ಡ ಜಾತ್ರೆ, ಇದಕ್ಕಿಂತ ದೊಡ್ಡ ಕೇಕಿ. ಹಿಂಗಾಗಿ ಏನೂ ನಡೆಯುದಿಲ್ಲ, ಶಿಸ್ತು ಅನ್ನೋದು ಇರ್ತದ ಅಲ್ಲಿ. ಅದರ ಏನದಲ್ಲ, ಆ ಜಾತ್ರೆ ಈ ಜಾತ್ರೆ ಇಬ್ರು ಅಕ್ಕ ತಂಗಿಯರೇ ಅವರು. ಏನ್ ಅದು ಇದು ಬೇರೆ ಏನಂತಲ್ರಿ, ಎರಡು ಒಂದೇನೆ. ಇದು ಏನಂದ್ರೆ ಗಣಿ ಒಳಗಿರ್ತಾವ, ಗಣಿ ಎಲ್ಲಮ್ಮ ಅಂತು. ಆಕಿ ಸವದತ್ತಿ ಅದಾಳ, ಇಡೀ ಒಂಬತ್ತು ಅವತಾರ ಒಳಗೆ ಈಕಿ ಇಬ್ರು, ಈ ಗಣಿ ಎಲ್ಲಮ್ಮದು ಒಂದು ಅವತಾರ. ಅವರು ಆಕಿ ಅವತಾರ ಇಡೀ ದೇಶ ಐತ್ರಿ ರೇಣುಕಾ ಎಲ್ಲಮ್ಮದು. ಇದು ನಮಗ ಇಲ್ಲಿ ಸೀಮಿತ ಅದ ರೀ. ಬಿಜಾಪುರ ಅದು ಇದು ಅಂತೇಳಿ ಎಲ್ಲ ಇಲ್ಲ, ಸ್ವಲ್ಪ ಮಹಾರಾಷ್ಟ್ರ ಎರಡಕ್ಕೂ ಸೀಮಿತ ಅದ. ಇದನ್ನು ಸೀಮಿತ ಇಲ್ಲ ಅಂತಲ್ಲ, ಸುಮಾರು ಊರುಗಳಿಗೆ ಸೀಮಿತ ಐತಿ. ಈ ತರ ವರ್ಷ ನಡ್ಕೊಂಡೇ ಹೋಗ್ತದ. ದೇವ್ರಿಗೆ ನಡ್ಕೊಂಡೇ ಬರ್ತಾರ. ಯಾರು ಭಕ್ತಿಯಿಂದ ಅವ್ರವ್ರು ಇದು ಮಾಡ್ತಾರ, ದೇವ್ರು ತಗೋತಾರ, ದೇವ್ರಿಗೆ ಕಟ್ಕೋತಾರ. ದೇವ್ರಿಗೆ ಅವ್ರ ಮನಸ್ಸು ಬಂದ್ರೆ ಕಟ್ಕೋಬಹುದು. ಅಥವಾ ಹಿರಿಯರಿಗಿದ್ದವರು ಅವರು ಇದು ತೀರಿ ಹೋದ ಬಳಿಕ ಇವ್ರು ಮತ್ತೊಬ್ಬರು ಅದನ್ನ ಪದಾರ್ಪಣೆ ಮಾಡಿ ತಮ್ಮ ಜೀವನ ಆ ತರ ಜೀವನ ನಡೆಸ್ತಾರ. ಜೋಗಮ್ಮ ದಿವಸ ಅಂತೇಳಿ ಅವರು ನಡ್ಕೋತಾರ, ಪಾಲನೆ ಮಾಡ್ತಾರ ದೇವ್ರಿಗೆ. ಆ ದೇವ್ರ ಪಾಲನೆ ಕಟ್ಟುನಿಟ್ಟದ್ರಿ. ಎಲ್ಲಿ ಹೋಗ್ಲಿಕ್ಕೆ ಬರೋದಿಲ್ಲ. ಆ ದೇವ್ರ ಕೊಳ್ಳಾಗಿದ್ದಾಗ ಎಲ್ಲಿ ತೀರ್ಕೊಂಡ್ ಅಲ್ಲೇ ಪಾರ್ಕೊಂಡ್ ಎಲ್ಲಿ ಹೋಗ್ಲಿಕ್ಕೆ ಬರೋದಿಲ್ಲ. ಅದು ಇದ್ ಬಳಕೆಲ್ಲ ಕರೆಕ್ಟ್ ಆಗಿ ಮಾತಾಡ್ಬೇಕು, ದೇವಸ್ಥಾನಕ್ಕೆ ಹೋಗ್ಬೇಕು, ದೇವಸ್ಥಾನದಿಂದ ಬಂದು ಭೇಟಿ ಮಾಡಿ ಹಿಂಗೆಲ್ಲ ಮಾಡ್ಬೇಕು. ಯಾವುದು ದುಶ್ಚಟ ಏನು ಮಾಡ್ಲಿಕ್ಕೆ ಬರೋದಿಲ್ಲ ಅವ್ರಿಗೆ. ಹೆಣ್ಮಕ್ಳು ದೇವ್ರು ಕಟ್ಕೊಂಡವ್ರಿ ಅಷ್ಟು ಕಟ್ಟುನಿಟ್ಟು ಪಾಲಿಸ್ತಾರ. ಮಂಗಳವಾರ ಶುಕ್ರವಾರ ದೇವ್ರು ಹೋಗೋದು, ನಾಲ್ಕು ಮಂದಿ ಮನಿಗಳ ತಿರುಗಾಡಿ ಬೇಡಿ ಅವ್ರಿಗೆ ಜೋಗ ಆಡೋದು, ಈ ಎಲ್ಲ ಕೆಲಸಗಳು ನಡೀತಾವೆ. ದೇವ್ರು ತಗೊಂಡ್ ಬಳಕ ಇದನ್ನೆಲ್ಲ ದೇವ್ರಿಗೆ ಆ ದೇವರನ್ನು ವಹಿಸ್ಕೊಂಡು ಹೋಗ ಕಟ್ಟುನಿಟ್ಟು ಪಾಲಿಸ್ತಾರೆ ಅವ್ರು. ಹೆಣ್ಮಕ್ಳು ಎಲ್ಲರೂ ಪಾಲಿಸ್ತಾರೆ. ಈಗ ನಾವು ಅಷ್ಟೇ ನಿಷ್ಠೆಯಿಂದ ದೇವರಿಗೆ ಅದನ್ನ ಭಕ್ತಿಯಿಂದ ನೋಡ್ಕೋತೇವೆ. ನಮ್ಮ ಇಲ್ಲಿಯವರೆಗೆ ಅವ್ರ ಕೆಲಸ ಕಾರ್ಯ ಎಲ್ಲ ಆಗ್ಯಾವ. ಆಕಿ ಇಟ್ಕೊಂಡು ಹೋಗ ಕಟ್ಟುನಿಟ್ಟು ಪಾಲಿಸ್ತಾರೆ ಅವ್ರು. ಹೆಣ್ಮಕ್ಳು ಎಲ್ಲರೂ ಪಾಲಿಸ್ತಾರೆ. ಈಗ ನಾವು ಅಷ್ಟೇ ನಿಷ್ಠೆಯಿಂದ ದೇವರಿಗೆ ಅದನ್ನ ಭಕ್ತಿಯಿಂದ ನೋಡ್ಕೋತೇವೆ. ನಮ್ಮ ಇಲ್ಲಿಯವರೆಗೆ ಅವ್ರ ಕೆಲಸ ಕಾರ್ಯ ಎಲ್ಲ ಆಗ್ಯಾವ. ಆಕಿಗೆ ಏನ್ ಬಿಡ್ಕೊಂಡವ್ ನಾವು ಎಲ್ಲ ಕೆಲಸ ಕಾರ್ಯಗಳು ಆಗ್ಯಾವ.
ಈಗ ಹೊಳಿ ಒಳಗೆ ಪೂಜೆ ಯಾವ ರೀತಿ ಮಾಡ್ತಿದ್ರಿ ನೀವು?
ಹೊಳಿ ಒಳಗೆ ಪೂಜೆ ರೀ, ಇದೇ ತರ ಸಣ್ಣ ಗುಡಿ ಇತ್ರಿ. ಇದೇ ದೇವ್ರು ಒಳಗಿದ್ದ ದೇವ್ರನು ಇದೇನೆ. ಅದೇ ದೇವ್ರು ಇಲ್ಲಿ ತಂದಿದ್ದೇವೆ ನಾವು. ಹೊಳಿ ಇದ್ದಾಗೂ ದೇವ್ರು ಮಾಡ್ತಿದ್ವಿ. ಹೊಳಿ ಪಕ್ಕದಾಗಿತ್ತು ಅದು. ಮುಂದೆ ಬರ್ಬರ್ತಾ ಹೊಳಿ ನಡವರ್ಕ್ ಬಂತು. ಅವಾಗ ಒಂದ್ 2 ವರ್ಷ ಮಾಡಿದೆವು. ಏನ್ ಆ ಪೂಜೆ ಏನ್ ಮಾಡ್ತೀವ್ರ, ಅದೇ ಪೂಜೆ ಇಲ್ಲಿ ಮಾಡ್ತೀವಿ.
ಅಲ್ಲ, ಹೊಳಿ ಒಳಗೆ ಬೋಟ್ ಮುಖಾಂತರ ಪೂಜೆ ಮಾಡ್ತೀರಾ?
ಇಲ್ಲ.
ಏನ್ ಯಾವ ರೀತಿ ಮಾಡ್ತೀರ?
ಒಟ್ಟು ಪೂಜೆ ಅಂದ್ರೆ ಒಟ್ಟು ಆ ಪೂಜೆ ಸಲ್ಲಿಸೋದು ಸ್ವಲ್ಪ ಗುಡಿ ಬಿಟ್ಟು ದೂರ ಇರೋದು ನಾವು. ಗುಡಿ ಬಿಟ್ಟು ದೂರ ಗುಡ್ಡಗಳು ಬಾಳ್ರಿ ಅಲ್ಲಿ. ಗುಡ್ಡ ಇತ್ತು, ಸುತ್ತಮುತ್ತ ಗುಡ್ಡ ಇತ್ತಲ್ಲ, ಕಲ್ ಮ್ಯಾಗ ಮಲ್ಕೊಂಡ್ರು ಜೀವನ ಅಲ್ಲಿ ನಡೀತಿತ್ತು. ಕಲ್ಲಿನ ಮ್ಯಾಗ ಜೀವನ, ಕಲ್ಲ ಅಡಿ ಮಾಡಿ ಒಂದ್ ಅರಿವಿ ಕಟ್ಕೊಂಡು ಅಲ್ಲಿ ಜೀವನ ಮಾಡ್ತೀವಿ. ಇಲ್ಲಿ ಆದ್ರೆ ಏನಾಗದ, ಪರ್ಟಿಕ್ಯುಲರ್ ಆಗಿ ಅದಕ್ಕೆ ಅರಿವಿ ಟೆಂಟ್ ಇಲ್ಲಿ ಕಟ್ಲೇಬೇಕು. ಒಂದು ಇರ್ಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕು ನಾವು ಭಕ್ತಾದಿಗಳಿಗೆ. ಈ ತರ ಅದು. ಮತ್ತೆ ಇದೆಲ್ಲ ಮನೋರಂಜನೆ ಕಾರ್ಯಕ್ರಮ ಅವು ಇವು ಎಲ್ಲ ಮಾಡ್ತೀವಿ. ಅವರು ಅಷ್ಟೇ ನಿಷ್ಠೆ ಮಾಡ್ತಾರೆ, ನಾವು ದೇವ್ರನ್ನವ್ರು ಅಷ್ಟು ಮಾಡ್ತೇವೆ. ಪೂಜಾರಿ ಎಲ್ಲರೂ ಕೂಡ ನಾವು ಇದನ್ನ ಪ್ರತಿ ವರ್ಷ ಜಾತ್ರೆ ಆಚರಣೆ ಮಾಡ್ತೇವೆ 5 ದಿವಸ. ಮತ್ತ ಇನ್ನೊಂದು ಮಾಡ್ತೇನೆ ಹೇಳ್ಬೇಕಂದ್ರ, ದುಡ್ಡು ಹುಣಿವಿ ಆದ ಮರುದಿವ್ಸ ಸುಮಾರು ಒಂದ್ 5-6 ಕ್ವಿಂಟಲ್ ಊಟಕ್ಕೆ ಹಾಕ್ತೇವೆ. ಅವತ್ತೆಲ್ಲ ಸುತ್ತಮುತ್ತ ಹಳ್ಳಿ ಜನ ಬಂದಿರ್ತಾರೆ ಗಾಡಿಗಳು ತಗೊಂಡು. ಸುಮಾರು ಒಂದ್ 500 ಗಾಡಿ ಬರ್ತಾವ್ರ, 500 600 ಗಾಡಿ. ಅವ್ರಿಗೆ ಅಂತ ಊಟಕ್ಕೆ ಮಾಡಿರ್ತೇವೆ ನಾವು. ಜಾತ್ರೆಯವ್ರಿಗೆಲ್ಲ, ಅವ್ರು ಬಂದವ್ರಿಗೆ, ರೈತರಿಗೆ ಅಂತೇಳಿ 5 ಕ್ವಿಂಟಲ್ ಅವರು ಊಟ ಮಾಡಿ, ಮಧ್ಯಾಹ್ನ ಊಟ ಮಾಡಿ ಹೋಗ್ತಾರ. ಅವ್ರಿಗೆ ಊಟ ಅಂತೇಳಿ ಅನ್ನ ಪ್ರಸಾದ ಮಾಡಿರ್ತೇವೆ.
ಅನ್ನ ಸಜ್ಜಕ ಮಾಡುದು, ಅನ್ನ ಸಾರು ಎಲ್ಲ ಮಾಡ್ತೇವ್ರಿ. ನಾಳೆ ಎಲ್ಲ, ನಾಳೆ ಮುಂಜಾನೆ.
ಅಲ್ಲ, ನಿಮ್ಮ ಕಮಿಟಿಯಿಂದ ಮಾಡ್ತಾರೆ?
ನಾ ಕಮಿಟಿ ವತಿಯಿಂದ ರೀ. ನಿಮ್ ಭಕ್ತಾದಿ, ಆ ಭಕ್ತಾದಿಯವರು ಕೊಟ್ಟಿದ್ದಂತದ್ದೇ ನಾವು ಇದು ಮಾಡ್ತೇವೆ, ಅನ್ನ ಪ್ರಸಾದ ಮಾಡ್ತೇವೆ. ಭಕ್ತರು ಕೊಟ್ಟಿದ್ದೇ ಅನ್ನ ಪ್ರಸಾದ ಮಾಡ್ತೇವೆ. ನಾವು ಕಮಿಟಿ ವತಿಯಿಂದ ನಾವು ಮಾಡುವುದು ನಮ್ದು ಕೆಲಸ. ಭಕ್ತರೇ ಕೊಡ್ತಾರೆ ಅದಕ್ಕೆ ಅನಾಜ. ಅವ್ರದೇ ಅನಾಜನ್ನು ನಾವು ಅನ್ನ ಪ್ರಸಾದ ರೂಪದಲ್ಲಿ ಎಲ್ಲರಿಗೂ ವಿತರಣೆ ಮಾಡ್ತೇವೆ. ಇಷ್ಟು.
ತಮ್ಮ ಹೆಸರು?
ನನ್ನ ಹೆಸರು ಹಾಜಿಲಾಲ್ ಸಿದ್ದರಾಮ್ ಕಬಾಡೆ.
ಕಮಿಟಿಯವರೇನು?
ಕಮಿಟಿಯವರು.
ವಿಜಯಪುರ ಜಿಲ್ಲೆಯ ಬಾಗೇವಾಡಿ ತಾಲೂಕಿನ ಗಣಿ ಗ್ರಾಮದಲ್ಲಿ ಶ್ರೀ ಗಣಿಯಲ್ಲಮ್ಮ ದೇವಿ ಜಾತ್ರೆ ಅತ್ಯಂತ ವಿಜೃಂಭಣೆಯಿಂದ ಸತತ 5 ದಿನಗಳ ಕಾಲ ನಡೆಯುವಂತಹ ಒಂದು ಜಾತ್ರೆ. ಇವತ್ತಿಗೆ ಎರಡನೇ ದಿನ. ನಿನ್ನೆ ದಿವಸ ಈ ಜಾತ್ರೆ ಪ್ರಾರಂಭವಾಗಿ ಇವತ್ತು ಎರಡನೇ ದಿನ. ನಾಳೆ, ಇವತ್ತು ಸಾಯಂಕಾಲ ಇಲ್ಲಿ ಆರ್ಕೆಸ್ಟ್ರಾ ಇರುತ್ತೆ, ಮ್ಯೂಸಿಕಲ್ ನೈಟು. ನಾಳೆ ಸಾಯಂಕಾಲ ಗಣಿ ಗ್ರಾಮದ ಒಂದು ರೇಣುಕಾದೇವಿ ನಾಟ್ಯ ಸಂಘದವರು ಒಂದು ನಾಟಕವನ್ನು ಮಾಡ್ತಾ ಇದ್ದಾರೆ. ಬೇರೆ ಬೇರೆ ಗ್ರಾಮಗಳಿಂದ, ಸುತ್ತಮುತ್ತಲ ಗ್ರಾಮಗಳಿಂದ ಇಲ್ಲಿ ಅನೇಕ ಜನ, ಸಾವಿರಾರು ಜನ ಭಕ್ತಾದಿಗಳು ಇಲ್ಲಿ ಒಂದು ಗ್ರಾಮಕ್ಕೆ ಬರ್ತಾ ಇದ್ದಾರೆ. ಅದೆಲ್ಲ ಬೇರೆ ಮಹಾರಾಷ್ಟ್ರ ಮತ್ತು ಹೈದರಾಬಾದ್ಗಳಿಂದಲೂ ಕೂಡ ಭಕ್ತರು ಈ ಒಂದು ದೇವಿಯ ಆರಾಧಕರಾಗಿದ್ದಾರೆ. ಅತ್ಯಂತ ಶಾಂತ ರೀತಿಯಿಂದ, ಯಾವುದೇ ತಂಟೆ ತಕರಾರುಗಳಿಲ್ಲದೆ ಅತ್ಯಂತ ಸುವ್ಯವಸ್ಥಿತವಾಗಿ ಈ ಜಾತ್ರೆ 5 ದಿನಗಳ ಕಾಲ ನಡೆಯುವಂಥದ್ದು. ಮತ್ತು ಇಲ್ಲಿ ಕಮಿಟಿಯವರು ಈ ಒಂದು ಜಾತ್ರೆಗೆ ಬರುವಂಥ ಭಕ್ತರಿಗೆ ಒಂದು ಒಳ್ಳೆಯ ಒಂದು ವ್ಯವಸ್ಥೆಯನ್ನ, ಅವರಿಗೆ ಇರ್ಕೊಳ್ಳಿಕ್ಕೆ ಒಂದು ವ್ಯವಸ್ಥೆ, ವಸತಿ ವ್ಯವಸ್ಥೆ ಆಗಿರ್ಬೋದು, ಮೂಲಭೂತ ಸೌಲಭ್ಯಗಳು ಒಂದು ಶುಚಿತ್ವವಾಗಿರ್ಬೋದು ಮತ್ತು ಕುಡಿಯುವ ನೀರಿನ ವ್ಯವಸ್ಥೆ ಕೂಡ ಈ ಒಂದು ಕಮಿಟಿಯವರು ಅವ್ರಿಗೆ ಮಾಡಿರ್ತಾರೆ. ಒಟ್ಟಿನಲ್ಲಿ ಈ ಒಂದು ಗಣಿ ಗ್ರಾಮದ ಒಂದು ಯಲ್ಲಮ್ಮ ಜಾತ್ರೆ ಅತ್ಯಂತ ವಿಜೃಂಭಣೆಯಿಂದ, ಶತಮಾನಗಳಿಂದಲೂ ಕೂಡ ಇದು ಬರ್ತಾ ಇದೆ ಅನ್ನುವಂಥ ಒಂದು ಅಭಿಪ್ರಾಯವನ್ನು ನಾನು ವ್ಯಕ್ತಪಡಿಸ್ತಾ ಇದ್ದೇನೆ.
ತಮ್ಮ ಹೆಸರು?
ನಾನು ವಸಂತ್ ಕುಮಾರ್ ಶಹಾಪುರ್ ಅಂತ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ BK news Kannada.